ನೀವು ರಿಯಲ್ ಆಗಿ ಫುಡ್ ಸ್ಟ್ರೀಟ್ ನೋಡಿರ್ತೀರ, ಚಾಟ್ ಸ್ಟ್ರೀಟ್ ನೋಡಿರ್ತೀರ, ಚರ್ಚ್ ಸ್ಟ್ರೀಟ್ ನೋಡಿರ್ತೀರ, ಪ್ರತಿ ಎಲ್ಲ ಸೆಕೆಂಡ್ ಹ್ಯಾಂಡ್ ಬಜಾರ್ ಸ್ಟ್ರೀಟ್ ನೋಡಿರ್ತೀರ. ಆದರೆ ಹೂವಿನ ಸ್ಟ್ರೀಟ್ ನೋಡಿದ್ದೀರಾ? ನೋಡಿ, ಇದನ್ನ ಹೂವಿನ ಸ್ಟ್ರೀಟ್ ಅಂತಲೇ ಹೇಳ್ಬೋದು. ಆ ಥರ ಇದೆ. ಈ ರೋಡಿನ ಎರಡು ಬದಿಯಲ್ಲೂ ಹೂಗಳನ್ನು ಯಾವ ಥರ ನೇತಾಕಿದ್ದಾರೆ ನೋಡಿ. ನೋಡಿ, ಕೆ ಆರ್ ಮಾರ್ಕೆಟಲ್ಲಿ ಹೂವಿನ ಸಂತೆ ನೋಡಿ, ಪ್ರತಿದಿನ ಈ ಥರ ಇರುತ್ತೆ. ಪ್ರತಿದಿನ ನೀವು lalbhag ಗೆ ಹೋದರೆ ಒಂದು ದಿವಸ flowersshow ನೋಡ್ಬೋದು ವರ್ಷದಲ್ಲಿ. ಆದರೆ ಇಲ್ಲಿ ಬಂದರೆ ಪ್ರತಿ ದಿವಸ flowersshow. ಯಾವ ಥರ ಜೋಡಿಸಿದಾರೆ ನೋಡಿ. ನೋಡಿ, ಇಪ್ಪತ್ತು ಹೂ ಇರುತ್ತಂತೆ ಒಂದು ಗುಚ್ಚಲ್ಲೇ. ಇದನ್ನ ಯಾವ ಥರ ಹೂವಿಂದ ರಾಶಿ ಮಾಡಿದ್ದಾರೆ ನೋಡಿ. ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome to Ibbani studio. ನಾವಿವತ್ತು ಬಂದಿರೋದು bengluru ನಗರದ ಅತ್ಯಂತ ಪ್ರಸಿದ್ಧವಾದ ಹೂವಿನ ಮಾರುಕಟ್ಟೆಯಾದ K R flower market, K R ಹೂವಿನ ಮಾರುಕಟ್ಟೆ. ಇದು ಏಷ್ಯಾದಲ್ಲಿ ಅತ್ಯಂತ ದೊಡ್ಡ ಹೂವಿನ ಮಾರುಕಟ್ಟೆಯಲ್ಲಿ ಒಂದು ಹೂವಿನ ಮಾರುಕಟ್ಟೆ ಆಗಿದೆ. ಇದು ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ, ಅಂದರೆ ಬ್ರಿಟಿಷ್ ಕಾರ್ ಕಾಲದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಸ್ಥಾಪನೆ ಆಗುತ್ತೆ. ಇದಕ್ಕೆ ಮೈಸೂರಿನ ಮಹಾರಾಜರಾದಂಥ ಕೃಷ್ಣರಾಜ ಒಡೆಯರ್ ಹೆಸರು ಇಡ್ತಾರೆ. ಅಂದರೆ ಕೆ ಆರ್ ಮಾರುಕಟ್ಟೆ ಅಂದರೆ ಕೃಷ್ಣರಾಜ ಒಡೆಯರ್ ಮಾರುಕಟ್ಟೆ ಅಂತ. ಇನ್ನೇನು ಸಂಕ್ರಾಂತಿ ಹಬ್ಬ ತುಂಬ ಹತ್ರ ಇರೋದ್ರಿಂದ ಹೂವಿನ ವ್ಯಾಪಾರ ಬರೀ ಜೋರಾಗಿ ನಡೀತಾ ಇದೆ. ನೋಡೋಣ ಯಾವ್ಯಾವ ಹೂಗಳು ಬಂದಿದ್ದಾವೆ, ಹೂ ಯಾವ ಯಾವ ಹೂಗಳು ಎಲ್ಲಿಂದ ಬಂದಿದ್ದಾವೆ, ಹಾಗೆ ಹಬ್ಬದ ಪ್ರಯುಕ್ತ ವ್ಯಾಪಾರ ಹೇಗೆ ನಡೀತಾ ಇದೆ, ಪ್ರತಿಯೊಂದು ವ್ಯಾಪಾರರ ಹತ್ರ ಕೇಳಿ ನೋಡೋಣ. ಇದರಲ್ಲಿ ಮಾರ್ಕೆಟಲ್ಲಿ ಎರಡು ಭಾಗ ಇದೆ. ಒಂದು ಹೂವಿನ market ರೋಡು, ಅಲ್ಲಿ ಬರೀ ಹೂ ಪೂಜೆಗೆ ಬೇಕಂತ ಹೂಗಳು ಸಿಗುತ್ತೆ. ಅಂದರೆ ಗುಲಾಬಿ ಹೂ ಆಗಿರ್ಬೋದು, ಸೇವಂತಿಗೆ ಆಗಿರ್ಬೋದು, ಸುಗಂಧರಾಜ ಆಗಿರ್ಬೋದು, ಹಾರಗಳಾಗಿರ್ಬೋದು, ಈ ಥರ ಈಗ ಈ ಸೈಡ್ ಫುಲ್ ಸಿಗುತ್ತೆ. ಇನ್ನೊಂದು ಸೈಡು, ಈ ರೋಡ್ ಸೈಡ್ ಫುಲ್ಲು ಡೆಕೋರೇಷನ್ ಹೂಗಳು, ಅಂದರೆ ಈಗ ಮದುವೆಗಾಗಿರ್ಬೋದು, ಅಥವಾ ದೇವಸ್ಥಾನ ಅಲಂಕಾರ ಆಗಿರ್ಬೋದು, ಅಥವಾ ಏನಾದರೂ ಅಲಂಕಾರಿಕ ಹೂಗಳು ಕಂಪ್ಲೀಟ್ ಸಿಗ್ತವೆ. ನಾ ಈಗ ಒನ್ ಬೈ ಒನ್ ತೋರಿಸ್ತಾ ಹೋಗ್ತೀನಿ. ಇನ್ನೊಂದು ಸಂಕ್ರಾಂತಿ ಹಬ್ಬ ಹತ್ರ ಇರೋದ್ರಿಂದ ಹೂವಿನ ವ್ಯಾಪಾರ ಬರೀ ಜೋರಾಗಿ ನಡೀತಾ ಇದೆ. ಯಾವ್ಯಾವ ಹೂಗಳು ಬಂದಿದ್ದಾವೆ ಅಂತ ತೋರಿಸ್ತೀನಿ ಬನ್ನಿ.
ಅದು ಇದು ಎಣ್ಣೆ ಮಾಡೋಕ್ಕಾಗುತ್ತೆ. ಕೆಳಗಡೆ ನೂರು ರೂಪಾಯಿ ಬೆಲೆನೇನೆ. ಏನೋ ಗೊತ್ತಿರೋಲ್ಲ ಅನ್ಬಿಟ್ಟು ನಾನು ಕಮ್ಮಿ ಹೇಳಿದ್ರೆ ಅದ್ರಲ್ಲಿ ಬೇರೆ ಇದು. ಎಷ್ಟ ಕವರ್ಗೆ?
ನೋಡಿ ಇಲ್ಲಿ ಹೂವನ್ನ ಯಾವ ಥರ ರಿಂಗ್ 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 ಆಗಿ ಜೋಡಿಸಿಟ್ಟಿದ್ದಾರೆ ಅಂತ.
ಎಷ್ಟು
ಅಣ್ಣ, ಐದೈದು ಎಂಟು ಕೊಡ್ತೀರಾ?
ಹೂಗಳನ್ನು ಹೂಗಳನ್ನ ಹೆಂಗೆ ಜೋಡಿಸಿದ್ದಾರೆ ಅಂದ್ರೆ ಹೂವಿನ ಹಾಸಿಗೆ ಇದೆ, ಆ ಥರ ಜೋಡಿಸಿದ್ದಾರೆ ನೋಡಿ. ಬೇರೆ ಬೇರೆ ಆ ಜೋಡಿಸಿದ ರೀತಿ ನೋಡಿ ಯಾವ ಥರ ಇದೆ ಅಂತ ನೋಡೋಕ್ಕೆ ಒಂಥರ ಚೆನ್ನಾಗಿದೆ. ಅಕ್ಕ, ಎಷ್ಟಕ್ಕ ಒಂದಿದು?
ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಪದ ಅದಲ್ಲೇ.
ಅಂದ್ರೆ ಒಂದು ಗುಚ್ಚ ಒಂದು ಪೀಸಿಗೆ ನೋಡಿ, ಒಂದು ಪೀಸಿಗೆ ಮೂವತ್ತು ರೂಪಾಯಿ ಹಂಗಂತೆ ನೋಡಿ. ಈ ತರ ಗುಚ್ಚು ಮಾಡಿರ್ತಾರೆ, ಒಂದು ಗುಚ್ಚಿಗೆ ಮೂವತ್ತು ರೂಪಾಯಿ ಅಂತ ನೋಡಿ. ಈ ತರ ಹಾಗೆ ಬೇರೆ ಬೇರೆ ಹೂಗಳನ್ನ ಇದು ಮಾಡಿದ್ದಾರೆ. ಹಾ, ಇದು ಹತ್ತು ಕುಚ್ಚಿ ಇರುತ್ತಾ? ಓಕೆ, ಈ ಒಂದು ಕುಚ್ಚಿಗೆ ಹತ್ತು, ಒಂದು ಕುಚ್ಚಲ್ಲಿ ಹತ್ತು ಪೀ ಕುಚ್ಚಿ ಇರ ಒಂದು ಪೀಸ್ ಇರುತ್ತೆ. ಒಂದು ಕುಚ್ಚಿಗೆ ಮೂವತ್ತು ರೂಪಾಯಿ, ಟೋಟಲ್ ಹತ್ತು ಕುಚ್ಚಿಗೆ ಮುನ್ನೂರು ರೂಪಾಯಿ ಅಂತ. ಕನ್ಸೆಷನ್ ಇಲ್ಲ ಕುಚ್ಚು ತಗೊಂಡ್ರೆ?
ನಲ್ವತ್ತು ರೂಪಾಯಿ ಆಗ್ತಾ ಇರೋದು, ಹೋಲ್ಸೇಲ್ ಮೂವತ್ತು ರೂಪಾಯಿ.
ಓಕೆ, ಹಾಂ ನೋಡಿ ಹೀಗೆ ಪ್ರತಿಯೊಂದು ಹೂಗಳನ್ನು ಈ ಥರ ಜೋಡಿಸ್ಕೊಂಡಿದ್ದಾರೆ. ಹಬ್ಬದ ಪ್ರಯುಕ್ತ ಹೂಗಳು ಜಾಸ್ತಿ ಬಂದಿದ್ದಾವೆ ನೋಡಿ, ಬೇರೆ ಬೇರೆ ಹೂಗಳು. ಜನ ವ್ಯಾಪಾರದಲ್ಲಿ ತುಂಬಾ ಬ್ಯುಸಿ ಆಕೋತಿದ್ದಾರೆ ನೋಡಿ. ಅವ್ರು ಜೋಡಿಸಿಟ್ಟಿದ್ ನೋಡಿ, ಇನ್ನು ಇಷ್ಟು ವ್ಯಾಪಾರಕ್ಕೆ ಜೋಡಿಸಿಟ್ಕೊಂಡ್ರೆ ಅದಿನ್ನು ಚೀಲದಲ್ಲಿ ಬಂದು ಇಟ್ಟಿದವು. ಯಾವ ಥರ ಕ್ಲೀನಾಗಿ ತಂದಿದ್ದಾರೆ, ಹೇಗೆ ಇದು ಮಾಡಿದ್ದಾರೆ ಅಂತ.
ಹೋಗು, ಬೇಡ ನೀನು ಮತ್ತೆ ಎತ್ಕೊಡು. ನಾನು ಯಾವತ್ತನ ನೀನು ಕೇಳಿದ್ದೀನಿ.
ಬರ್ತೇನೆ. ಏನೇನು ಹೂಗಳು ಸಿಗುತ್ತಣ್ಣ ನಿಮ್ಮಲ್ಲೇ?
ಎಲ್ಲ ಥರ ಹೂವು ಸಿಗ್ತದೆ.
ಓಕೆ, ಇದು ಹಾರಗಳು ಎಷ್ಟು ರೇಟ್ ಇದು?
ಇದು ಬಂದು ನಮ್ಗೆ ಆರುನೂರ ಐವತ್ತು ರೂಪಾಯಿ ಬಿದ್ದೈತೆ.
ಹಾಂ,
ಏಳ್ನೂರು, ಎಂಟುನೂರು, ಎಂಟುನೂರ ಐವತ್ತು ಹಾಕ್ತೀವಿ.
ಓಕೆ, ಈ ಹೂ ಎಲ್ಲಿಂದ ಬರುತ್ತಣ್ಣ?
ಇದು ನಮಗೆ ಬಂದು market ಒಳಗೆ ಸ್ಟಾಲು ಒಳಗಿರುತ್ತೆ.
ಹಾಂ,
ಅಲ್ಲಿಂದ ತಗೊಬಂದು ನಾವು ಹೊಲ್ಸ್ಕೊಂಡು ಒಲೆ ಮನೆ ಕೊಟ್ಟು, ಕೂಲಿಯವ್ರ ಮನೆ ಕೊಟ್ಟು, ಅವ್ರು ಕೂಲಿ ಕೊಟ್ಬಿಟ್ಟು ನಾವು ತಗೊಬಂದು ಇಲ್ಲಿ ಮಾರೋದು.
ಅಂದರೆ ಇದು ಎಲ್ಲಿಂದ ಎಲ್ಲಿಂದ ತರ್ತಾರೆ ಹೂಗಳನ್ನ?
ಇದು ಅಲ್ಲಿ ಮಾಮೂಲಿ ರೈತರಿಂದ ಡೀಲ್ ಮಾಡ್ಕೋತಾರೆ ಅವರು. ಚಿಕ್ಕ ಚಿಕ್ಕಬಳ್ಳಾಪುರ ಅಲ್ಲಿ ಇಲ್ಲಿ ಲೋಕಲ್ ಬರ್ತವೆ.
ಯಾವ ಯಾವ ಊರಿಂದ? ಓಕೆ, ಹಾಂ, ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಮಾಡ್ತೀರಣ್ಣ market?
ತೆಮೆ ಒಂದೂವರೆಯಿಂದ ಒಂದೂವರೆ ಇದೇನು ಕ್ಲೋಸ್ ಮಾಡ್ತಾರೆ, ಏಳುವರೆ ಎಂಟು ಗಂಟೆ ಪೊಲೀಸ್ ಬರ್ತಾರೆ, ಹೋಗ್ತೀವಿ.
ರಾತ್ರಿ ಒಂದೂವರೆಯಿಂದ ಎಷ್ಟು ಗಂಟೆವರೆಗೆ ಇರುತ್ತೆ? ಓಕೆ, ಹೆಂಗಣ್ಣ ಹೂವು?
ಐವತ್ತು ಐವತ್ತು.
ಏನು ಹೂವು ಸಿಗುತ್ತಣ್ಣ? ಹಾಂ,
ಸಾಮಂತಿಗೆ, ವೈಟ್ ಸಾಮಂತಿಗೆ, buttons, red, blue, but colour mixing ಸಿಗುತ್ತೆ.
okay, ಎಲ್ಲವೂ ಐವತ್ತೇನಾ?
ಎಲ್ಲ ಹೂವು ಐವತ್ತು ರೂಪಾಯಿ ಬಾರ್ ಸಾರ ಸರ್.
ಓಕೆ, ಎಲ್ಲಿಂದ ಬರುತ್ತಣ್ಣ ಹೂವು ಇದು?
ಹೂವು ಇಲ್ಲೇ ಬೆಳೆಯುವ ಬಂಡಿಲೇ ಇಲ್ಲೇ ಎತ್ಕೋತೀವಿ ಸರ್.
ಅಂದರೆ ಎಲ್ಲಿ ಬೆಳೀತಾರೆ, ಎಲ್ಲಿಂದ ತರ್ತಾರೆ ಅಂತ?
ಈ ಬೆಳೆಯೋದಂದರೆ ನಾವು ಹೊರಗಡೆಯಿಂದ ಅಂದರೆ ಗೊತ್ತಿಲ್ಲ, ತಮಿಳ್ನಾಡಿಂದ ಬರುತ್ತೆ, karnataka ದಿಂದ, ಇಲ್ಲಿ ಲೋಕಲಲ್ಲೂ ಇರುತ್ತೆ.
ಓಕೆ,
ಬಟ್ ಎಲ್ಲ ಕಡೆಯಿಂದ ಬರೋದ್ರಲ್ಲಿ ಇಲ್ಲಿ ಬಂದು ನಮ್ಮ ಮಿನಿಮಮ್ ಬರೋದು ಬಂದು ಮಾರ್ಕೆಟಲ್ಲಿ ಇಲ್ಲಿ ಎತ್ಕೊಂಡು ಇಲ್ಲೇ ಸೇಲ್ ಮಾಡೋದು ನಮ್ದು ಅಷ್ಟೇ.
ಈ ಹೂಗಳು ನೇತಾಕಿದ್ ನೋಡಿ ಯಾವ ಥರ ನೋಡಿ. ವ್ಯಾಪಾರ ಮುಗಿದು ಎಲ್ಲ ಪ್ಯಾಕ್ ಮಾಡ್ತಾ ಇದ್ದಾರೆ, ಹೂವನ್ನೆಲ್ಲ ಜೋಡಿಸ್ತಾ ಇದ್ದಾರೆ. ಹೇಗ ಕುಚ್ಚಿದು?
ಮೂವತ್ತು ರೂಪಾಯಿ ಬೆಲೆ ಆಗಿತ್ತು, ಇಪ್ಪತ್ತೈದು ಇಪ್ಪತ್ತೈದು
ಮೂವತ್ತೈದು ನೋಡಿ, ಮೂವತ್ತು ರೂಪಾಯಿ ಇಪ್ಪತ್ತೈದು ರೂಪಾಯಿಗೆ ವ್ಯಾಪಾರ ಆಗ್ತಾ ಇದೆ ಒಂದು ಕುಚ್ಚು.
ಮೂವತ್ತು ರೂಪಾಯಿ ಬೆಲೆ, ನಾಳೆ ಮಡಗ್ಬೋದು. ಇಪ್ಪತ್ತೈದು ಸ್ವಾಮಿ, ಇಪ್ಪತ್ತೈದು ಇಪ್ಪತ್ತೈದು ಕೊಡಿ, ಇಪ್ಪತ್ತೈದು ಕೊಡಿ, ಮೂವತ್ತು ರೂಪಾಯಿ.
ನೋಡಿ, ಮೂವತ್ತು ರೂಪಾಯಿ ಇಪ್ಪತ್ತೈದು ರೂಪಾಯಿಗೆ ಮಾರ್ತಾ ಇದ್ದಾರೆ.
ಹೂವು ಹೆಂಗಾಯ್ತು ಬಾಡೋದು.
ಎಷ್ಟಣ್ಣ?
ಒನ್ ಟು ಸಾವಿರದ ಇನ್ನೂರು.
ಸಾವಿರದ ಇನ್ನೂರ. ಒಂದಕ್ಕೆ ಸಾವಿರದ ಇನ್ನೂರಾ?
ಜೊತೆ ಜೊತೆ ಎರಡು ಪೀಸ್.
ಜೊತೆಗೆ ಒಂದ್ರೆ ಒಂದಕ್ಕೆ ಆರುನೂರು.
ಒಂದು ಒಂದಕ್ಕೆ ಆರುನೂರು ಬೀಳುತ್ತೆ.
ಹಾಂ,
ಜಾಸ್ತಿ ತಗೊಂಡ್ರೆ ಸಾವಿರ ಎಂಟುನೂರು.
ಓಕೆ.
ವ್ಯಾಪಾರ ನೋಡಿ ಖಾಲಿ ಮಾಡೋದಷ್ಟೆ.
ಇದು ಎಲ್ಲಿಂದ ಬರುತ್ತಣ್ಣ ಹೂವು?
ಇದು ಮಂಡಿ ಒಳಗಡೆ ಇಲ್ಲಿ ನಮ್ಮದು ಗೋಡನ್ ಇದೆ, ಇಲ್ಲಿ ಹೊರಗಡೆ ಹೊಲ್ಸ್ಬಿಟ್ಟು ಇಲ್ಲಿ ತಂದು ಮಾರ್ತೀವಿ.
ಹಾಂ, ಓಕೆ. ಬೆಳಿಗ್ಗೆ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ?
ನೈಟು ಟ್ವೆಲ್ ಓ ಕ್ಲಾಕ್ ಆಗುತ್ತೆ. ಫೆಸ್ಟಿವಲೆಲ್ಲ ಹತ್ತು ಹತ್ತುವರೆ ಹನ್ನೊಂದು ಗಂಟೆಗೆ ಸ್ಟಾರ್ಟು.
ಓಕೆ ಓಕೆ.
ಮಾಮೂಲಿ ಟೈಮೆಲ್ಲ ಒನ್ ಓ ಕ್ಲಾಕ್.
ಈಗ ಮುಗಿಯೋದು ವ್ಯಾಪಾರ nine ತರ್ಟಿಗೆಲ್ಲ ಮುಗಿಸ್ಬಿಡ್ತಾರೆ.
ವ್ಯಾಪಾರ nine thirty nine thirty nine o'clock.
ವ್ಯಾಪಾರ ಆಗಲ್ಲ ಅಂದ್ರೆ ತೊಗೊಂಡೋಗ್ಬಿಡ್ತೀರಾ?
ಹಾಂ, ಇಲ್ಲಾಂದರೆ ಮಾಮೂಲಿ ಕೋಲ್ಡ್ ರೂಮಲ್ಲಿ ಇರ್ತಾರೆ. ಅದೆಲ್ಲ ಟೂ ಡೇಸ್ ತಡೆಯುತ್ತೆ ಹೂವು. ಯಾಕಂದರೆ ಹಾಕೋದು ಪಾರ್ಸಲ್ ಐಟಮ್ಗಳು ಹೂವುಗಳು ತಡೆಯುತ್ತೆ, ಟೂ ಡೇಸ್ ತಡೆಯುತ್ತೆ.
ಹಾಂ, ಅಂದರೆ ಈಗ ಯಾರಾದರೂ ಆನ್ಲೈನಲ್ಲಿ ಅಲ್ಲ ಫೋನ್ ಮಾಡಿ ಆರ್ಡ್ರ್ ಮಾಡ್ಬೋದಾ?
ಹಾಂ, ಆರ್ಡ್ರ್ ಕೊಡ್ತಾರೆ ನಮಗೆ. ನಾವು ಇವೆಂಟ್ಸ್ ಮಾಡ್ತೀವಿ.
ಓಕೆ.
ಹಾಂ, ಆರ್ಡ್ರುಗಳೆಲ್ಲ ಕೊಟ್ಟರೆ
ಅಂದರೆ ಈಗ ಫಾರ್ ಎಕ್ಸಾಂಪಲ್ಲು ಹೊರಗಡೆ ಯಾರಾದರೂ ಫೋನ್ ಮಾಡ ಅವ್ರು ಕಳಿಸ್ಕೊ ಕಳಿಸ್ಕೊಡ್ತೀರಾ ನಿಮ್ದು?
ಕಳಿಸ್ತೀವಿ ಕಳಿಸ್ತೀವಿ ಬಸ್ಸೆಲ್ಲ ಕಳಿಸ್ತೀವಿ. ಬಸ್ಸು ನೀಟಾಗಿ ಪ್ಯಾಕ್ ಮಾಡಿ ಬಾಳೆಕಾಯಿ ಇದೆ, ಬಾಳೆ ಬಾಳೆ ಎಲೆ ಹಾಕ್ಬಿಟ್ಟು ಅದ್ರ ಮೇಲೆ ಹೂವು ಹಾಕಿ ನೀಟಾಗಿ ಪಾರ್ಸಲ್ ಮಾಡಿ ಕಳಿಸ್ತೀವಿ.
ಅಂದರೆ ನಿಮ್ದು ನೋಡಿ ಹಾರಗಳು ಹೇಗಿದ್ದಾವೆ ನೋಡೋಣ. ಇವ್ರ ಹತ್ರ ರೇಟ್ ಕೇಳೋಣ ಹೇಗಿದೆ ಅಂತ. ಹೇಗಿದೆ ಅಣ್ಣ ಹೂವಿನ ರೇಟ್ಗಳು?
ಹೂವಿನ ರೇಟು ಬಜಾರ್ ಕಮ್ಮಿ ಆಗೋಗಿದೆ.
ಹಾಂ,
ಸಾಮಂತಿಗೆ ಭಾಳ ಬೆಳೆದಿದ್ದಾರೆ ಈ ಸಾರಿ. ಬೆಲೆ ಡೌನ್ ಇರೋದ್ರಿಂದ ವ್ಯಾಪಾರ market ವ್ಯಾಪಾರ ಏನೂ ಇಲ್ಲ.
ಓಕೆ. ಈಗ ಯಾವ್ದು ಇವೆಲ್ಲ ಹೇಗಿದಾವಣ್ಣ?
ಎಲ್ಲ ಇಪ್ಪತ್ತು ರೂಪಾಯಿ ಬೆಲೆಗಳು, ಎಲ್ಲ ಇಪ್ಪತ್ತು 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 ಹದಿನೈದಿಗೆ ಆಗ್ತಾ ಇರೋದು.
ಆದರೆ ಈಗ ಒಂದೊಂದು ಇದಕ್ಕೆ ಇಪ್ಪತ್ತಾ?
ಒಂದು ಪೀಸ್ ಇಪ್ಪತ್ತು ರೂಪಾಯಿ.
ಎಲ್ಲವೂ ಅಷ್ಟೇ ಇಪ್ಪತ್ತನಾ?
ಇಲ್ಲ ವೈಟ್ ಮಾತ್ರ ಮೂವತ್ತು ರೂಪಾಯಿ ಬೆಲೆ, ಎಲ್ಲೋ ಇಪ್ಪತ್ತು ರೂಪಾಯಿ ಬೆಲೆ. ಆದರೂ ಕೂಡ ವ್ಯಾಪಾರ.
ವೈಟ್ ಅಂದರೆ ಇದಾ?
ಹಾಂ, ವೈಟ್ ಅಂದರೆ ಇದು.
ಓಕೆ, ಇದು ಮಾತ್ರ ಮೂವತ್ತು, ಮತ್ತು ಉಳಿದವೆಲ್ಲ ಇಪ್ಪತ್ತು.
ಹಾಂ, ಇಪ್ಪತ್ತು ರೂಪಾಯಿ.
ಬೆಳಿಗ್ಗೆ ಎಷ್ಟು ಗಂಟೆ ಸ್ಟಾರ್ಟ್ ಆಗುತ್ತಣ್ಣ?
ನೈಟು ಒಂದೂವರೆ ಎರಡು ಗಂಟೆಗೆ ಸ್ಟಾರ್ಟ್ ಆಗುತ್ತೆ.
ಎಷ್ಟು ಗಂಟೆವರೆಗೆ ಇರುತ್ತೆ ಬೆಳಿಗ್ಗೆ?
ಬೆಳಗ್ಗೆ ಒಂದು ಒಂಬತ್ತು ಒಂಬತ್ತುವರೆವರೆಗೂ ಇರುತ್ತೆ.
ಓಕೆ. ಇವೆಲ್ಲ ಹೂ ಎಲ್ಲಿಂದ ಬರೋದು?
ಇದೆಲ್ಲ ಹೊಸಕೋಟೆಯಿಂದ ಬರುತ್ತೆ.
ಕೋಟೆಯಿಂದ. ಎಲ್ಲ ಲೋಕಲಲ್ಲೇ ಬೆಳೆಯೋದು.
ಹಾಂ, ಎಲ್ಲ ಲೋಕಲ್ ಬೆಳೆಯೋದು.
ಒಂದೊಂದು ಇದಕ್ಕೆ ಮೂವತ್ತು ರೂಪಾಯಿ ಅಂತೆ.
ಇವತ್ತಿನ ಬೆಲೆ, ನಾಳೆ ಏನಿರುತ್ತೆ ಅಂತ ಹೇಳೋಕ್ಕಾಗಲ್ಲ.
ಹಾಂ, ಇವತ್ತು ಅಂದರೆ ಇದು ಜಾಸ್ತಿ ಅಂದರೆ ಎಲ್ಲಿವರೆಗೆ ಎಷ್ಟಾಗಿದೆ?
ಜಾಸ್ತಿ ಅಂದರೆ ಐವತ್ತು ಅರವತ್ತು, ಕಮ್ಮಿ ಅಂದರೆ ಹದಿನೈದು ಇಪ್ಪತ್ತು.
ಕಡಿಮೆ ಅಂದರೆ ಹದಿನೈದು ಇಪ್ಪತ್ತು. ಅಂದರೆ ಈಗ market ಯಾವ ರೇಟ್?
ಇವತ್ತಿರೋ ಇವತ್ತಿರೋ market ನಾಳೆ ಇರಲ್ಲ, ಆ ಥರ.
ಓಕೆ. ಹೆಂಗಿದೆ ಅಣ್ಣ ಹೂವು ರೇಟು?
ಹೂ ರೇಟು ಎಂಟುನೂರು ಒಂದೂವರೆ ಐತೆ ಸರ್ ಬೆಲೆ.
ಅಂದರೆ ಎಲ್ಲವೂ ಎಂಟುನೂರನಾ?
ಹಾಂ, ಫಿಕ್ಸ್ ಎಂಟುನೂರು.
ಓಕೆ. ಇದು ಎಂಟುನೂರು, ಇದು ಎಂಟುನೂರಾ?
ಹ್ಞೂ,
ಬೆಳಿಗ್ಗೆ ಎಷ್ಟು ಗಂಟೆ ಸ್ಟಾರ್ಟ್ ಆಗುತ್ತಣ್ಣ ವ್ಯಾಪಾರ?
ಹನ್ನೆರಡು ಗಂಟೆಯಿಂದ ನೈಟು.
ಎಷ್ಟು ಎಷ್ಟು ಗಂಟೆವರೆಗೆ ಇರುತ್ತೆ?
ಬೆಳಗ್ಗೆ ಹತ್ತು ಹತ್ತುವರೆ ಹತ್ತು ಗಂಟೆ ಲಾಸ್ಟು.
ಎಲ್ಲಿಂದ ಬರೋದು ಇವು?
ಇದೆಲ್ಲ ಹೊಸಕೋಟೆ ಮಾ ಇದರಿಂದ ಬರ್ತದೆ. ಹೊಸಕೋಟೆ, ರಾಯಕೋಟೆ, ಅದು ತಮಿಳ್ನಾಡಿಂದ ಬರ್ತದೆ.
ನೋಡಿ ಹೂಗಳನ್ನು ಯಾವ ಥರ ಜೋಡಿಸಿಟ್ಟಿದ್ದಾರೆ ನೋಡಿ.
ರೇಟು
ನಲವತ್ತು ನಲವತ್ತು ರೂಪಾಯಿ.
ಒಂದು ಗುಚ್ಚಿಗೆ ನಲ್ವತ್ತಾ?
ಒಂದು ಪೀಸ್ ನಲವತ್ತು.
ಒಂದು ಪೀಸು ಅಂದರೆ ಇಷ್ಟಕ್ಕೆ?
ಹಾಂ, ಒಂದಕ್ಕೆ.
ಓಕೆ,
ಎರಡಕ್ಕೆ ಎಂಬತ್ತು.
ಇನ್ನೂರೈವತ್ತು. ಏನು ಮಾರಿಗ? ಒಂದು ಮಾರಿ ಇನ್ನೂರೈವತ್ತು ರೂಪಾಯಿ. ಒಂದು ಕುಚ್ಚ, ಒಂದು ಕುಚ್ಚ ಅಂದ್ರೆ ಒಂದು ಮಾರ, ಒಂದು ಮೂರು. ಹಾ, ಎಷ್ಟು ಮಾರಿದೆ ಅದು? ಹಾ, ಮುನ್ನೂರೈವತ್ತಾ? ಇನ್ನೂರು ರೂಪಾಯಿ. ನೋಡಿ, ಐದು ಮಾರಿದೆಯಂತೆ ಒಂದು ಕುಚ್ಚು, ಇನ್ನೂರು ರೂಪಾಯಿ ಅಂತೆ. ಎಷ್ಟಿದೆ ಒಂದು ಗುಚ್ಚಿಗೆ?
ಅಯ್ಯ, ನಲವತ್ತು ರೂಪಾಯಿ ಬೆಲೆ, ಎಂಬತ್ತು ರೂಪಾಯಿ ಕೇಳೋರು.
ಈಗ ಮೂವತ್ತು ರೂಪಾಯಿ ಕೊಟ್ಟರು ತಗೊಳೋರಿಲ್ಲ. ನೋಡಿ, ಒಂದು ನಲ್ವತ್ತಂತೆ. ಅಂದ್ರೆ ಇದು ಒಂದು ಗುಚ್ಚಿಗೆ ನಲ್ವತ್ತಾ? ಒಂದು ಗುಚ್ಚಿಗೆ ನಲ್ವತ್ತಂತೆ, ಮೂವತ್ತು ರೂಪಾಯಿ ಕೊಡ್ತೀಯಾರಂತೆ. ಬಟ್ ಈಗ ಅನ್ ಸೀಸನ್ನು, ಡಿಮ್ಯಾಂಡ್ ಇಲ್ಲ. ಹೆಂಗಿದೆ ರೇಟು?
ಎಲ್ಲ ಎಂಟುನೂರು ಸಾವಿರ ಇದೆ.
ಎಂಟುನೂರು ಅಂದ್ರೆ ಒಂದು ಜೋಡಿ ಎಂಟುನೂರು, ಎರಡು ಸೇರಿ ಎಂಟುನೂರು ರೂಪಾಯಿ.
ಜೋಡಿ ಜೋಡಿ ಹ್ಞೂ, ಎರಡು ಸೇರಿ ಎಂಟುನೂರು.
ಅಂದ್ರೆ ಸಿಂಗಲ್ ಅಂದ್ರೆ ನಾನ್ನೂರು ರೂಪಾಯಿ.
ಹಾಂ, ಸಿಂಗಲ್ ಸಿಂಗಲ್ ಯಾರು ಕೊಡಲ್ಲ, ಜೋಡಿನೇ ಆಲ್ಮೋಸ್ಟ್ ಎಲ್ಲ ಕೊಡೋದು.
ಎಲ್ಲಿಂದ ಬರುತ್ತೆ ಅಣ್ಣ ಇದು? ಅಂದ್ರೆ ನಿಮಗೆ ಕೊಟ್ಟರೆ ಜೋಡಿನೇ ಕೊಡೋದಾ?
ಹ್ಞೂ, ಏನು ಬೇಕಣ್ಣ? ಎಂಟುನೂರು. ಎಷ್ಟು ಜೋಡಿ ಬೇಕು? ಏಳ್ನೂರ ಐವತ್ತು ಕೊಡಿ. ಇದನ್ನ ತಗೊಳ್ಳಿ, ಇದನ್ನ ಇದಾ ನಾನ್ನೂರು, ನಾನ್ನೂರು. ಎಷ್ಟಾರ ಬೇಕು? ಮುನ್ನೂರೈವತ್ತು ಕೊಡಿ.
ಹೆಂಗಾಗ ಕುಚ್ಚು? ಕುಚ್ಚು ಹೇಗೆ?
ಕುಚ್ಚಿನ
ಮಾರ ಮಾರ್ ಹೇಗೆ?
ಮಾರು ಮಾರು ಲೆಕ್ಕ ಎಪ್ಪತ್ತು.
ನೋಡಿ, ಮಾರಿಗೆ ಎಪ್ಪ ಮಾರಿಗೆ ಎಪ್ಪತ್ತು ರೂಪಾಯಿಗೆ ಮಾರ್ ಮಾರಿಗೆ ಎಪ್ಪತ್ತು ರೂಪಾಯಿಗೆ ಮಾರ್ತಾ ಇದ್ದಾರೆ. ಮೂವತ್ತು ಯಾವ್ದಣ್ಣ ಇದಾ? ಹೆಂಗಣ್ಣ ಕೆ ಜಿ ಇದು?
ಅರವತ್ತು ಅರವತ್ತು.
ಓಕೆ, ನೋಡಿ, ಸೇವಂತಿಗೆ ಅರವತ್ತಂತೆ.
ನೂರು ರೂಪಾಯಿ ನೂರು ರೂಪಾಯಿ ನೂರು ರೂಪಾಯಿ.
ಆಯ್ ನೂರು ರೂಪಾಯಿ ನೂರು ರೂಪಾಯಿ ನೂರು ರೂಪಾಯಿ ಕೆಜಿ ಹೊರಗೆ ನೂರು ರೂಪಾಯಿ ಕೆಜಿ. ಕೆಜಿ ನಲ್ವತ್ತು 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 ನಲ್ವತ್ತು.
ಚೀಲದಲ್ಲಿ ಹೂ ತರ್ತಾರೆ, ಆಮೇಲೆ ಅದೇ ಚೀಲಕ್ಕೆ ದುಡ್ಡು ಹಾಕೊಂಡು ಹೋಗ್ತಾರೆ. ನೋಡಿ, ಇದೇ ವ್ಯಾಪಾರ. ನೋಡಿ, ಎಲ್ಲ ಹೂ ಕಟ್ತಾರೆ, ಇವರು ದುಡ್ಡು ಕಟ್ತಿದ್ದಾರೆ. ಹೆಂಗಿದೆ ಅಕ್ಕ ಮಾರು? ಎಂಬತ್ತು ರೂಪಾಯಿ. ನೋಡಿ, ಎಂಬತ್ತು ರೂಪಾಯಿ ಆಯ್ತು ಮಾರು. ನೋಡಿ, ಕೆ ಆರ್ ಮಾರ್ಕೆಟಲ್ಲಿ ಹೂವಿನ ಸಂತೆ ನೋಡಿ, ಪ್ರತಿದಿನ ಈ ಥರ ಇರುತ್ತೆ. ಪ್ರತಿದಿನ ನೀವು lalbhag ಗೆ ಹೋದ್ರೆ ಒಂದು ದಿವಸ flowersshow ನೋಡ್ಬೋದು ವರ್ಷದಲ್ಲಿ. ಆದ್ರೆ ಇಲ್ಲಿ ಬಂದ್ರೆ ಪ್ರತಿ ದಿವಸ flowersshow. ಯಾವ ಥರ ಜೋಡಿಸಿದಾರೆ ನೋಡಿ. ಒಂದೊಂದು ಹೂವಿನ ಹಾಸಿಗೆ ಹಾಸಿಗೆ ಬೇರೆ ಬೇರೆ ಕಲರ್ ಹೂವಿನ ಹಾಸಿಗೆ ಮಾಡಿ ಇಟ್ಟಿದ್ದಾರೆ. ನೋಡಕ್ಕೆ ಯಾವ ಥರ ಇದೆ ನೋಡಿ. ಅಟ್ಲೀಸ್ಟ್ ವ್ಯಾಪಾರಕ್ಕೆ ಇಲ್ಲಿದ್ರೆ ಒಂದ್ಸಲ ಆದ್ರೂ ನೋಡಕ್ಕಾದ್ರೂ ವಿಸಿಟ್ ಮಾಡಿ ಕೆ ಆರ್ flower market. ಇಲ್ಲೂ ಅಷ್ಟೇ, ವ್ಯಾಪ ನಿಮ್ಗೆ ಬಲ್ಕಾಗಿ ಹೂ ಬೇಕು ಅಂದ್ರೆ, ಅಂದ್ರೆ ನಿಮ್ಗೆ ನಿಮ್ಗೆ ಯಾವುದೇ ಫಂಕ್ಷನಿಗಾಗ್ಲಿ ಅಥವಾ ಯಾವುದೇ ಶುಭ ಸಮಾರಂಭ ಆಗ್ಲಿ, ನೀವು ಲೋಕಲಲ್ಲಿ ಹೂ ಕೊಂಡ್ಕೊಂಡ್ರೆ ತುಂಬಾ ಕಾಸ್ಟ್ಲಿ ಇರುತ್ತೆ. ಆದ್ರೆ ನೀವು ಕೆ ಆರ್ ಮಾರ್ಕೆಟಿಗೆ ಬಂದ್ರೆ ಫ್ರೆಶ್ ಹೂ ಅವತ್ತಿನ ದಿವಸ ಬೆಳಗ್ಗೆ ರೈತರೇ ಬಂದು ಆ, ವ್ಯಾಪಾರ ಮಾಡ್ತಾರೆ. ಅವ್ರು ಬೆಳೆದಿದ್ದ ಐಟಮ್ಸ್ ತಂದು ಅವರೇ ತಂದು ವ್ಯಾಪಾರ ಮಾಡ್ತಾರೆ ನೋಡಿ. ಆದ್ರಿಂದ ಫ್ರೆಶ್ ಹೂ ಇರುತ್ತೆ, ಅತಿ ಕಡಿಮೆ ಬೆಲೆ ಇರುತ್ತೆ. ನೀವು ಬೇರೆ ಕಡೆ ಲೋಕಲಲ್ಲೇ ವ್ಯಾಪಾರ ಮಾಡ್ಕೊಂಡು ಮಾಡಿದ್ರೆ ಅವರು ಇಲ್ಲಿಂದನೇ ಬೈ ಮಾಡ್ಕೊಂಡು ಹೋಗ್ತಾರೆ. ಆದ್ರಿಂದ ನೀವೇನ್ ಮಾಡ್ಬೇಕು, ಡೈರೆಕ್ಟ್ ಕೆ ಆರ್ ಮಾರ್ಕೆಟಿಗೆ ಬಂದ್ರೆ ಫ್ರೆಶ್ ಹೂ ಸಿಗುತ್ತೆ
ನಾನು ಹೇಳಿದ್ನಲ್ಲ, ಅಮ್ಮದು ಗೊತ್ತಿಲ್ಲ ಅದು. ಅವಂದ್ ಐದ್ ಮಾರು, ನಂದು ಹತ್ ಮಾರು.
ನೋಡಿ. ಫುಡ್ ಸ್ಟ್ರೀಟ್ ನೋಡಿದ್ರಿ, ಚರ್ಚ್ ಸ್ಟ್ರೀಟ್ ನೋಡಿದ್ರಿ, ಬೇರೆ ಎಲ್ಲ ಸ್ಟ್ರೀಟ್ಗಳು ನೋಡಿದ್ರಿ. ಹೂವಿನ ಸ್ಟ್ರೀಟ್ ಯಾವ ಥರ ನೋಡಿದ್ರಾ ನೋಡಿ. ಹೂಗಳನ್ನ ಯಾವ ಥರ ನೇತಾಕಿದ್ದಾರೆ.
ನೋಡಿ ಅವ್ರು ನೇತಾಕಿರೋ ಹೂಗಳು ನೋಡಿ. ಇದಕ್ಕೆ ಹೂವಿನ ಸ್ಟ್ರೀಟ್ ಅಂತಾನೆ ಹೆಸರಿಡ್ಬೋದು ಏನೋ. ಈ ಹಾರ ನೋಡಿ, ಈ ಹಾರಕ್ಕೆ ರೇಟ್ ಎಷ್ಟು ಅಂತ ಕೇಳಂತೇಳಿ. ಎಷ್ಟಣ್ಣ ಈ ಹಾರದ ರೇಟು? ಹಾಂ, ನಾಲ್ಕು ಸಾವಿರ, ನಾಲ್ಕೂವರೆ. ನೋಡಿ ಇಲ್ಲಿದೆಯಲ್ಲ, ಇದು ನಾಲ್ಕೂವರೆ ಅಂತ ಈ ಹಾರಕ್ಕೆ. ನೋಡಿ ಎಷ್ಟು ದೊಡ್ಡಕ್ಕಿದೆ. ಸೊ ಹತ್ರ ತೋರಿಸ್ತೀನಿ ನೋಡಿ, ನಾಲ್ಕೂವರೆ ಅಂತೆ. ಫೈನಲ್ ಬ್ರೋ ಇದು ನಾಲ್ಕೂವರೆ ಫೈನಲ್ಲ? ನಾಲ್ಕು ಸಾವಿರ ಫೈನಲ್ ಆಗಿ ನಾಲ್ಕು ಸಾವಿರ ಅಂತೆ. ನೋಡಿ ಬಸ್ಸಿಗೆಲ್ಲ ದೊಡ್ಡ ದೊಡ್ಡ ಹಾರ ಹಾಕ್ತಾರಲ್ಲ, ನಾಲ್ಕು ಸಾವಿರ ಅಂತೆ. ಯಾವ ಥರ ಮಾಡಿದಾರೆ ನೋಡಿ, ಫ್ರೆಶ್ ಹೂವು. ಈ ಹಾರಗಳು ರೆಡಿ ಆಗುತ್ತಲ್ಲ, ಈ ಹಾರಗಳು ಅಣ್ಣ ಎಷ್ಟಣ್ಣ ಇದಕ್ಕೆ? ಸಾವಿರದ ಇನ್ನೂರು. ಓಕೆ, ಇಲ್ದೇನು ದೊಡ್ಡ ಹಾರ ಕಾಣಿಸ್ತಾ ಇದೆ, ಇದು ಸಾವಿರದ ಇನ್ನೂರು ಅಂತೆ. ನೋಡಿ ಅವರು ಅವರೇ ಸ್ವಯಂ ಇದು ಹಾಕ ಹಾರ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ನೋಡಿ ಹೂ ಜೋಡಿಸ್ತಾರೆ ಮೇಲ್ಗಡೆ ಹಾರಕ್ಕೆ, ಅದ್ರ ಇದು ಮಾಡೋಕ್ಕೆ ಮೇಲ್ಗಡೆ ಕಟ್ಕೊಂಡಿದ್ದಾರೆ ನೋಡಿ. ಮೇಲ್ಗಡೆ ಆ ಕಡೆ ಈ ಕಡೆ ಕಟ್ಕೊಂಡು ಅದಕ್ಕೆ ಮಾಲೆ ಮಾಡಿದ್ ನೋಡಿ. ಇದನ್ನ ಹಾರ ಮೇಲೆ ಕೋಟಿಂಗ್ ಮಾಡ್ತಾರೆ. ಬಿಡಿ ಹೂ ತರಿಸ್ಕೊಂಡು ಇವರು ಹಾರನ ಅದಕ್ಕೆ ಎರಡು ಸಾವಿರದ ಇನ್ನೂರಲ್ಲ, ಸಾವಿರದ ಇನ್ನೂರು ಅಂತ ಇದಕ್ಕೆ ನೋಡಿ. ಇದು ನೋಡಿ, ಇದು ಹಾರದ ಅಂಗಡಿ. ಇದು ಇವರು ಕಟ್ತಾ ಇದ್ದಾರೆ ನೋಡಿ. ಇವರೇ ಸ್ವಯಂ ಬಿಡಿ ಹೂಗಳನ್ನು ಯೂಸ್ ಮಾಡ್ಕೊಂಡು ಇವರೇ ಹಾರ ರೆಡಿ ಮಾಡೋದು ನೋಡಿ. ಮಲ್ಲಿಗೆ ಅವ್ರು ಕಟ್ಟೋ ಸ್ಪೀಡ್ ನೋಡಿ ಇದು. ಈ ಹಾರಕ್ಕೆ ರೇಟ್ ಎಷ್ಟು ಅಂತ ಕೇಳೋಣ. ಎಷ್ಟಣ್ಣ ಇದಕ್ಕೆ ರೇಟು? ಜೋಡಿನಾ? ನೋಡಿ ಜೋಡಿ ಮೂರು ಸಾವಿರ ಅಂತೆ. ಎಷ್ಟು ದೊಡ್ಡಕ್ಕಿದೆ, ಒಂದು ಸ್ವಲ್ಪ ಹತ್ರದಿಂದ ತೋರಿಸ್ತೀನಿ ನೋಡಿ. ಮೂರು ಸಾವಿರ ರೂಪಾಯಿ ಜೋಡಿ ಅಂತೆ ನೋಡಿ. ಇದೇ ಥರ ಹೂಗಳನ್ನ ರೆಡಿ ಮಾಡ್ತಾ ಇದ್ದಾರೆ. ಇದು ಹುಡುಗಿಯ ಮದುಮಕ್ಕಳು ಮದುವಳಿಗೆ ಜಡೆ ಮಗ್ಗು ಕಟ್ತಾರಲ್ಲ, ಅದು ಮಲ್ಲಿಗೆ ಜಡೆ ನೋಡಿ. ಅದನ್ನು ಸ್ವಯಂ ಇವರೇ ರೆಡಿ ಮಾಡ್ತಾ ಇದ್ದಾರೆ. ಈ ಮಲ್ಲಿಗೆ ಜಡೆಗೆ ನಾನ್ನೂರು ರೂಪಾಯಿ ಅಂತೆ ನೋಡಿ.
ಈ ಸ್ಟ್ರೀಟಲ್ಲಿ ನೋಡಿ, ಈ ಹೂವಿನ ಹಾರ ಇದೆಯಲ್ಲ ಇದು, ಇದನ್ನ ಅವ್ರು ಕಟ್ಟಿದ ರೀತಿ ತೋರಿಸ್ತೀನಿ. ಕ- ಕಟ್ತಾ ಇದ್ದಾರೆ. ಒಂದು ಹಾರ ರೆಡಿ ಹಾಕಿ ಎಷ್ಟೊತ್ತು ಬೇಕಣ್ಣ? ಎಷ್ಟು ಗಂಟೆ ಬೇಕಾಗತ್ತೆ? ಹಾಂ, ಒನ್ ಅವರು. ನೋಡಿ, ಒನ್ ಅವರಲ್ಲಿ ಒಂದು ಈ ಹಾರ ಆಗುತ್ತಂತೆ. ನಾವು ಕಟ್ಟಕ್ಕೆ ಹೋದ್ರೆ ಎಷ್ಟು ದಿವಸ ಬೇಕಾಗತ್ತೆ ಲೆಕ್ಕ ಹಾಕಿ ನೋಡಿ. ಹೂವಿನ ಹಾರಗಳು ನೋಡಿ, ಈ ಹಾರ ನೋಡಿ ಎಷ್ಟು ದೊಡ್ಡಕ್ಕಿದೆ. ನೋಡೋಣ ಇದಕ್ಕೆ ರೇಟ್ ಎಷ್ಟಿರ್ಬೋದು. ಒಂದು ಎರಡು ಸಾವಿರ ಇರ್ಬೋದಾ, ಮೂರು ಸಾವಿರ? ಕೇಳೋಣ ಬನ್ನಿ. ಎಷ್ಟಣ್ಣ ಇದಕ್ಕೆ ರೇಟು? ಏಳು ಸಾವಿರ. ಏಳು ನೋಡಿ, ಇದಕ್ಕೆ ಏಳು ಸಾವಿರ ಅಂತೆ ರೇಟು. ಹೇಗಿದೆ ನೋಡಿ ಹಾರ ಅಂದರೆ. ನೋಡಿ ಹಾರಗಳು ನೋಡಿ ಯಾವ ಥರ ಇದೆ. ಎಷ್ಟಣ್ಣ ಈ ಹಾರ?
ಒಂದು ಐದು ಸಾವಿರ ರೂಪಾಯಿ.
ಓಕೆ, ಈ ಹಾರಕ್ಕೆ ಐದು ಸಾವಿರ ಅಂತೆ. ನೋಡಿ ಹೇಗಿದೆ. ಅವರೇ ಕಟ್ತಾ ಇದ್ದಾರೆ, ಇನ್ನೊಂದು ಹಾರ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ಒಂದು ಈ ಥರ ಹಾರ ರೆಡಿ ಮಾಡೋಕ್ಕೆ ಎಷ್ಟು ದಿವಸ ಬೇಕಾಗತ್ತಣ್ಣ?
ಒಂದು ಹಾರ ರೆಡಿ ಮಾಡೋಕ್ಕೆ ನಾಲ್ಕಿಂದ ಐದು ಅವರ್ ಆಗುತ್ತೆ.
ನಾಲ್ಕರಿಂದ ಐದು ಅವರು. ನೋಡು, ನಾಲ್ಕರಿಂದ ಐದು ಗಂಟೆಯಲ್ಲಿ ಒಂದು ಹಾರ ರೆಡಿ ಮಾಡ್ತಾರಂತೆ. ನೋಡಿ ಅವರು ಕಟ್ಟೋ ಸ್ಪೀಡ್ ನೋಡಿ ಯಾವ ಥರ ಇದೆ. ಆ ಸಣ್ಣ ದಂಟನ್ನು ಸೂಜಿ ಸುರಿತಾ ಇದ್ದಾರೆ. ನಾಲ್ಕರಿಂದ ಐದು ಅವರಲ್ಲಿ ಇಷ್ಟು ದೊಡ್ಡ ಹಾರನ ರೆಡಿ ಮಾಡ್ತಾರಂತೆ.